ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ದೇವದುರ್ಗ ಘಟಕದ ನೇತೃತ್ವದಲ್ಲಿ ಸಲಿಕ್ಯಾಪುರ ಗ್ರಾಮದ ರಸ್ತೆ ಅಗಲೀಕರಣ ಹಾಗೂ ದುರಸ್ತಿ ಕಾಮಗಾರಿಯ ಕುರಿತು ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ಸಲಿಕ್ಯಾಪುರ ಗ್ರಾಮದ ಸಮಸ್ಯೆ ಬೇಡಿಕೆಗಳನ್ನು ತಾಲೂಕು ತಹಶೀಲ್ದಾರರು, ತಾಲೂಕು ಪಂಚಾಯತ್ ಮುಖ್ಯ ಅಧಿಕಾರಿಗಳು ಹಾಗೂ ಲೋಕೋಪಯೋಗಿ ಅಭಿಯಂತರರು ಹಾಗೂ ಪೊಲೀಸ್ ಇನ್ಸ್ಪೆಕ್ಟರ್ ದೇವದುರ್ಗ ಈ ನಾಲ್ಕು ಜನ ಮುಖ್ಯ ಅಧಿಕಾರಿಗಳ ಮೇಲೆ ತೋರಿಸಿರುವ ಸಮಸ್ಯೆಯನ್ನು ಒಂದು ವಾರ ಅಥವಾ 10 ದಿನದಲ್ಲಿ ಬಗೆಹರಿಸುತ್ತೇವೆ ಅಂತ ಭರವಸೆ ನೀಡಿದರು. ನಮ್ಮ ರೈತ ಸಂಘದ ಸದಸ್ಯರು ಒಪ್ಪಿಗೆ ಹಾಗೂ ಆ ಊರಿನ ಗ್ರಾಮಸ್ಥರ ಒಪ್ಪಿಗೆಯನ್ನು ತೆಗೆದುಕೊಂಡ ನಂತರ ಈ ಧರಣಿ ಸತ್ಯಾಗ್ರಹವನ್ನು ಕೈಬಿಡಲಾಯಿತು. ವರದಿ ಕೆ ಅಮೃತಾ ಪಾಟೀಲ್.
ಗೊತ್ತಿಲ್ಲ ಅವರಿಗೆ, ಸಂಬಂಧಪಟ್ಟವರಿಗೆ PDO ಅವರಿಗೆ ಲೆಟರ್ ಮಾಡ್ಬೇಕಂತ ಈ PDO PW ಅವರಿಗೆ ಇಲಾಖೆಯವ್ರಿಗೆ ಗೊತ್ತಿಲ್ಲ ಸರ್. ಗ್ರಾಮ ಸಭೆ ಮಾಡಿ ಅವ್ರು ತೆಗಿಸ್ಬೇಕಂತ ಇವ್ರಿಗೆ ಗೊತ್ತಾಗ್ಲಿಲ್ಲ. ಒಂದು ವರ್ಷದಿಂದನೇ ಇಲ್ಲಿವರೆಗೆ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ ಸರ್.
ಈಗ ಒಮ್ಮೆಲೆ
ಒಂದೇದ್ರ ಇನ್ನ ಮುಗಿದಿಲ್ಲ ಸರ್. ಅವ್ರು ನಾನು ಮತ್ತೆ ನೀವ್ ಹೇಳಿದ್ರಲ್ರಿ ಒಂದ್ ವರ್ಷದಿಂದ ನಾವು ಕೆಲಸ ಮಾಡ್ಲಕತ್ತೀವಿ ಹಿಂಗ್ ಹಿಂಗ್ ಅಂತ. ಎಲ್ಲಿ ಮಾಡ್ಲಕತ್ತೀರಿ ಸರ್? ನೀವು ಕೆಲಸ ಮಾಡಂಗಿದ್ರೆ ಒಂದ್
ಮೊನ್ನೆನೂ ಲೆಟರ್ ಬರ್ದಿದೆ, ಅವ್ರು ಊರವ್ರು ಬಂದಾಗೆ, ಊರವ್ರು ಬಂದಾಗ ಮೊನ್ನೆನೂ ಲೆಟರ್ ಬರ್ದಿದ್ದೆ.
ಇಲ್ಲೇನ್ರಿ, ಅವ್ರು ಕೇಳಿ ನಮ್ಗೆ ಉತ್ತರ ಕೊಡ್ಬೇಕಲ್ರಿ ಸರ್. ಮತ್ತೆ ಬರೀ ಕೊಡೋದು ಹೋಗಲ್ಲ ಸರ್.
ಕಾಮಗಾರಿ ನೀವು ಪ್ರೊಸೆಸ್ ಮಾಡ್ಬೇಕಂದ್ರೆ ಫಸ್ಟು ಅಲ್ಲಿ PDOಗ ಮಾಹಿತಿ ಕೊಡ್ತಾರೆ. ಅವರು ಇದ್ರಾಗ ಕಮಿಟಿಗ ಪಾಸ್ ಮಾಡಿ ಅಲ್ಲಿ ಏನನ್ನ ಅಡೆತಡೆಗಳವ ಅವಕ್ಕೆಲ್ಲ ಪಾಸ್ ಮಾಡಿದ ಮ್ಯಾಗೆ ಟೆಂಡರ್ ಕರಿತೀವಿ. ಟೆಂಡರ್ ಕರೆದ ಮ್ಯಾಗ ಟೆಂಡರ್ ನೋಟಿಫಿಕೇಶನ್ ಆಗ್ಯದ, ಎಲ್ಲ ಆಗ್ಯದ, ಪಾರ್ಟಿಗೆ ಇಶ್ಯೂ ಮಾಡ್ರಿ. ಮತ್ತೆ ಕೆಲಸ ಈಗ ಅರ್ಧ ಕಾಮಗಾರಿ ಆಗ್ಯದ, ಅಲ್ಲೇ ನಿಂತ್ಕೊಂಡ್ರ ಸರ್. ಅವೆಲ್ಲ ಅಲ್ಲ,
ಗ್ರಾಮ ಸಭೆ ಮಾಡ್ಬೇಕಾಗಿತ್ತು ಸರ್. ಕಾಮಗಾರಿ ಆದ್ಮೇಲೆ ಗ್ರಾಮ ಸಭೆ ಮಾಡ್ಬೇಕಾಗಿತ್ರಿ. ನೀವು ಇಂಟಿಮೇಷನ್ ಕೊಡ್ಬೇಕಾಗಿತ್ತು PDO ಅವರಿಗೆ.
ನಿಮ್ಮ ಅಧಿಕಾರಿ
ಮೆಂಬರ್ ಕೊಟ್ಟು PDO ಅವರಿಗೆ ಒಂದು ಲೆಟರ್ ಮಾಡಿ ಸರ್.
ಯಾರು ಹೇಳೇ ಇಲ್ಲ, ನೀವು ಯಾರು ಹೇಳೇ ಇಲ್ಲ.
ಇವ್ರು ಹೇಳಿದ್ರು, ಏನ್ ಹೇಳಿದ್ರು ಅಂದ್ರೆ
ಹಿಂದಿನ ಆಗಿ ಹೋಗೈತಿ, ಲೇಟ್ ಆಗೈತಿ, ತಪ್ಪೈತಿ. ಇದನ್ನ ಹಿಂಗ ಹೋರಾಟ ಮಾಡೋದ್ರಾಗಿಲ್ಲ. ಈ ಹೋರಾಟ ಮತ್ತೆ ಉತ್ತರ ಬೇಕಲ್ಲ. ಈಗ ಇಲ್ಲಿಂದ ಒಂದು 15 ದಿವಸ ಕಾಲಾವಕಾಶ ಬಿಡಕತ್ತ. ಈ 15 ದಿವಸ ಕಾಲಾವಕಾಶ ಕೊಟ್ರಂದ್ರ ಈಗ ಇವ್ರು ಸಾಹೇಬ್ರದಾರ, ತಹಸೀಲ್ದಾರ್ ಸಾಹೇಬ್ರದಾರ, ಹೋಗಿ ಅದೇನು ಸರಿಪಡಿಸಿ ಮಾಡಿ ಕಾಮಗಾರಿ ಚಾಲು ಮಾಡೋದು.
5 ದಿವಸ ಅಂತೀರಿ, ಇನ್ನೊಂದು ವಾರ
2 ವರ್ಷ 15 ದಿವಸ ಅಂತೀರಿ.
ಎಲ್ಲರೂ ಮಾಡ್ಕ ಬೇಡ, ಎಲ್ಲ ಇಲ್ಲಿ ಬಾ. ನಿಮಗೆ ಎಲ್ಲಿ ಸಿಗ್ತದೆ? ದಾಖಲೆ ಮೇಂಟೈನ್ ಮಾಡಿ.
ಈಗ ಹೆಂಗ ಬಂತು?
ಊರಿನ ಸಮಸ್ಯೆ, ಅಂಗಡಿ ಡಬ್ಬಿ ಕಿತ್ತು.